Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ಮನಃಶಾಂತಿ ಬಯಸಿದರೆ ಬೇಗನೆ ಸಾವು ಬಯಸಬೇಡ. ನೀನು ಹೆಚ್ಚು ಬದುಕಲು ಬಯಸಿದರೆ ನೀನು ಗುರುವನ್ನು ಮೊರೆಹೊಕ್ಕಬೇಕು. ಸರಿಯಾದ ಅನುಷ್ಠಾನ ಮಾಡುವುದನ್ನು ಅವನಿಂದ ಕಲಿಯಬೇಕು. ಅಂತರಾತ್ಮವನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಬಯಸುವವನ ಹತ್ತಿರ ನಾನಿರುತ್ತೇನೆ. ನಾನು ಅಂತರ್ಯಾಮಿ, ಯಾವಾಗಲೂ ಪೂಜಿಸಲ್ಪಡುವವ ಮತ್ತು ಜ್ಯೋತಿರ್ಮುಖ. ನಿನ್ನ ಹೃದಯವನ್ನು ನಿನ್ನ ಆಂತರ್ಯದಲ್ಲಿ ವಿಲೀನಗೊಳಿಸು. ದೈವತ್ವದ ನಿಜವನ್ನು ತಿಳಿದು ಅರಿವು ಮೂಡಬೇಕಾದರೆ ನಿನ್ನ ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡರೆ ಮಾತ್ರ ಇದು ಸಾಧ್ಯ. ಆದ್ದರಿಂದ ನನ್ನ ಉಪದೇಶಗಳ ಕಡೆ ಗಮನವಿರಿಸು. ಜೈ ಸಾಯಿರಾಮ್.